ಒಂದು ಭೂಮಿ ವರ್ಗೂ ಬಗ್ತೀವಳ ಭೂಮಿಯಿಂದ ಬಗ್ಗುವ ನನಗೆ ಎಂಟಿ ಮಕ್ಕಳವರು ನಾನು ಬದುಕಬೇಕಾಗಿರೋದು ನಿಂದೊಬ್ಬಂದ ಇದು ಪ್ರಪಂಚ ನಿಂದೊಬ್ಬಂದ ಬಿಜೆಪಿ ಅಸೂಯೊಂದು ಅದ್ದುಪದ್ದು ಇಲ್ವಾ ಒಂದು ಹೊಟ್ಟೆಯವರಿಗೊಂದು ಅದ್ದುಪದ್ದು ಹದ್ದುಪದ್ದು ಇಲ್ವಾ ನಿನ್ಗೊಬ್ಬನಿಗೆ ನಾನು ಕುಟುಂಬ ಇರೋದು ಬೇರೆ ಯಾರಿಗೂ ಕುಟುಂಬ ಇಲ್ಲ ಒಂದು ಸ್ವಲ್ಪ ಬೆಳೆದ್ರೆ ಸಾಕು ಅವನ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಸಾಕು ಅವನ್ ಜಮೀನ್ ಮೇಲೆ ಮಾಡು ಎಷ್ಟು ದಿವಸ ಅಂತ ಈ ಪಾಪದವರೆ ಹೊತ್ಕೊಂತ ಸುಧಾಕರ ಮನುಷ್ಯನಾಗ್ ಬಾತ್ಕಪ್ಪ ನಾಲ್ಕು ದಿವಸದ ಜೀವನ ನಿನ್ಗೆ ಏನ್ ಬೇಕೋ ಅದು ಮಾಡ್ಕೋ ಬೇರೆಯವ್ರಿಗೆ ಯಾಕ್ರಿ ತೊಂದರೆ ಕೊಡ್ತೀರಾ ಪ್ರಕೃತಿ ವಿರುದ್ಧವಾಗಿ ಹೋಗ್ಬೇಡಪ್ಪ ಎಲ್ಲದಕ್ಕೂ ಒಂದು ಹತ್ತುಪದ್ದು ಇದೆ ರೀ ನಾನು ಡೆಫಿನೆಟ್ ಆಗಿ ಬೇರೆ ಬೇರೆ ವಿಚಾರಗಳಲ್ಲಿ ಏನೇನಿದೆ ನನ್ನ ಹತ್ರ ದಾಖಲೆಗಳಿರೋದನ್ನು ಅವರಿಗೆ ಓಪನ್ ಆಗಿ ಹೇಳಿದ್ದೀನಿ ಸುಧಾಕರ್ಗೆ ಹೇಳಿದ್ದೀನಿ ಸುಧಾಕರ್ಗೆ ಎಚ್ಚರಿಕೆ ಕೊಟ್ಟಿದ್ದೀನಿ ಇವತ್ತಲ್ಲ ಮೂರ್ನಾಲ್ಕು ವರ್ಷದಿಂದ ಸಹ ಈ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ ಎದುರುಗಡೆ ಕೊಟ್ಟಿದ್ದೀನಿ ಮೆಸೇಜಸ್ ಮಾಡಿರೋದು ನನ್ನ ಹತ್ರ ಇದೆ ಯಾರಿಗೆ ಬೇಕಾದರೂ ನಾನು ಯಾವ ಟೈಮಲ್ಲಿ ಬೇಕಾದರೂ ಕರೆಕ್ಟಾಗಿ ದಾಖಲೆಗಳನ್ನು ಕೊಡೋಕೆ ನಾನು ರೆಡಿ ಇದ್ದೀನಿ ನೀನು ಮಾಡಿರೋ ಅನಾಚಾರ ಕೋವಿಡ್ ಟೈಮ್ನಲ್ಲಿ ಜನ ಸತ್ತು ಹೋಗ್ತಾ ಇರೋವಂಥ ಟೈಮಲ್ಲಿ ನೀನು ಒಡೆದಿರೋ ಭ್ರಷ್ಟಾಚಾರ ನೀನು ಮಾಡಿರೋ ಅಂತಹ ನೂರಾರು ಕೋಟಿಗಳ ಟ್ರಾನ್ಸಾಕ್ಷನ್ ವೈಟಲ್ ಟ್ರಾನ್ಸಾಕ್ಷನ್ ಮಾಡಿದ್ಯಾ ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ ಮಾಡಿದ್ಯಾ ನೀನು ನಿನಗೆ ಹೇಳಿದ್ದೀನಿ ಇದನ್ನು ಮೈಕ್ರೋ ಫೈನಾನ್ಸ್ ಚೆನ್ನೈನ ಮೈಕ್ರೋ ಫೈನಾನ್ಸಿಗೆ ನೀನು ಕೊಟ್ಟಿದ್ಯಾ ನೀನು ಇಲ್ಲ ಅಂತೇಳು ನಿನ್ ಬಿಡು ನಿನ್ನ ಇಲ್ಲ ಅಂತ ಹೇಳಿದ್ರು ಅಷ್ಟೇ ಇದೆ ಅಂತ ಹೇಳಿದ್ರು ಅಷ್ಟೇ ನಿನ್ನ ವಿರುದ್ಧ ಸ್ಟಾರ್ಟ್ ಆಯ್ತು ನಿನ್ ಗ್ರಾಚಾರ ಮುಗೀತು ನಿಂದ ಇನ್ನೊಂದು ಅಧ್ಯಾಯ ಸ್ಟಾರ್ಟ್ ಆಯ್ತು ನೀನಾ ನಾನು ನೋಡಬೇಡೋಣ ಅದು ಬಿಟ್ಟು ನನ್ನ ಪಕ್ಷ ಸಪ್ರೇಟ್ ನೀನಾ ನಾನ ನೋಡೋಣ ಕ್ಲಾರಿಟಿ ಇದೆ ನಂಗೆ ಜೀವನದಲ್ಲಿ ತುಂಬ ತೃಪ್ತಿಯಾದ ಜೀವನ ಇದುವರೆಗೂ ನಾನು ಮಾಡಿದ್ದೀನಿ ಏನು ಇಲ್ದಿರ ಬಂದು ತೃಪ್ತಿಯಾದ ಒಂದು ಜೀವನ ಕಟ್ಕೊಂಡಿದ್ದೀನಿ ನನ್ನ ಕೈಲಾದಷ್ಟು ನಾನು ಜನಗಳಿಗೆ ನಾನು ಮನಸ್ಫೂರ್ತಿಯಾಗಿ ನನಗೆ ಯೋಗ್ಯತೆಗೆ ಅನುಸಾರ ಮಾಡಿದ್ದೀನಿ ನನ್ನ ಮೇಲೆ ಜನಗಳಿಗೆ ಪ್ರೀತಿ ಇದೆ ನನ್ನ ಮೇಲೆ ಜನಗಳಿಗೆ ವಿಶ್ವಾಸ ಇದೆ ನಾನೊಂದು ಲೇಔಟ್ ಮಾಡೋಕ್ಕೆ ಹೋದರೆ ಅಲ್ಲಿ ಹೋಗ್ತೀಯಾ ಅವ್ರ ಮೇಲೆ ಹಾಕು ಅಂತ ಹೇಳ್ತೀನಿ ನನ್ನ ಕುಟುಂಬದಲ್ಲಿರೋ ಹೆಣ್ಣುಮಕ್ಕಳನ್ನ ನೀನು ಕರ್ಸ್ಕೊಂಡು ಹೇಳ್ತೀಯಾ ನೋಡು ಅವನೇನೋ ಮಾಡ್ತಿದ್ದಾನೆ ಏನು ಆ ಹೆಣ್ಮಕ್ಳು ನಿನಗೆ ಯಾವಾಗ ಕೊಟ್ಟು ನಿನಗೆ ಬೆಲೆ ಕೊಟ್ಟಿಲ್ವೋ ಅಲ್ಲಿ ಬಿಡ್ತೀಯ ಇದೆಲ್ಲ ನೀನು ಒಬ್ಬ ಮನುಷ್ಯನಾಗಿ ಒಬ್ಬ ಸಂಸದನಾಗಿ ಒಬ್ಬ ಮಂತ್ರಿಯಾಗಿ ಮಾಡೋ ಕೆಲಸನ ನಾಚಿಕೆ ಆಗಬೇಕು ಇವಾಗ ನೀನು ನನಗಿವತ್ತು ಸಾಗರೋಪಾದಿಯಲ್ಲಿ ಮೆಸೇಜಸ್ ಬರ್ತಿದ್ದಪ್ಪ ನೀನು ಹೋಲ್ಡ್ ಮಾಡಿಸಿದ್ದಕ್ಕೆ ನಿನಗೆ ಎಷ್ಟು ಮೆಸೇಜ್ ಬಂದಿದೆ ಒಳ್ಳೆ ಕೆಲಸ ಅಂತ ಎಷ್ಟು ಜನ ನಿನಗೆ ಹೋಗ್ಲಿದ್ದಾರೆ ಸ್ಕ್ರೀನ್ಶಾಟ್ ಕಳಿಸು ನಾನು ಕಳಿಸ್ತೀನಿ ನೀನು ಮಾಡಿರೋ ಕೆಲಸನ ಜನ ಯಾವ ರೀತಿ ಸ್ವೀಕಾರ ಮಾಡಿದ್ದಾರೆ ತರಿಸು ನೀನು ಸ್ವಲ್ಪ ಮನಸ್ಫೂರ್ತಿಯಾಗಿ ಮನೆಯಲ್ಲಿ ಕೂತ್ಕೊಂಡು ಒಬ್ಬನೇ ಯೋಚನೆ ಮಾಡು ಮನುಷ್ಯನಾಗು ಯಾರ ಅಪ್ಪನ ಸೊತ್ತಲ್ಲ ಪ್ರಜಾಪ್ರಭುತ್ವ ಯಾರು ರೀ ಒಂದು ಅನಾಥ ಹುಡುಗ ಏನು ಇಲ್ದಿರೋ ಹುಡುಗ ಇವತ್ತು ಚಿಕ್ಕಬಳ್ಳಾಪುರ ಶಾಸಕ ನೀನು ನಾನು ಇನ್ನೊಬ್ನು ಒಪ್ಪಲೇಬೇಕು